ನನ್ನ ಹೆಂಡತಿಗೆ ಭಾಳ ಒಳ್ಳೆ ಸೆನ್ಸ್ ಆಫ್ ಹ್ಯೂಮರು, ಪಟಕ್ಕಂತ ವಾಪಸ್ ಕೊಡ್ತಾಳೆ ಇದೇ ಥರನೇ. ನೋಡ್ಕೊಂಡೋಗಿ ಮೇಡಮ್ ಅಂದ ಇವಳಿಗೆ. ಇವು ಸೀರಿಯಸ್ ಆಗಿ ತೋರ್ಸ್ಬಿಟ್ಟಾಗಿ ಸರ್ ಅಂದು. ಹಾಸ್ಯ ಚಟಾಕಿ ಮಾಡುವಂಥವ್ರವರು. ಹಾಸ್ಯ ಅನ್ನೋದು ಬದುಕಲ್ಲಿ ಎಲ್ಲ ಕಡೆ ಕಾಣಿಸ್ತಾನೆ ಇರುತ್ತೆ. ಅದನ್ನು ಗುರ್ತಿಡಿಯೋದು ಒಂದೇ ನಮಗೆ ಬೇಕಾಗಿರುವಂಥದ್ದು. ಟಕ್ಕಂತ ಹೊಳಿಬೇಕಷ್ಟೇ, ಅದು ಅದೊಂದು ಲೈನ್ ಬರಬೇಕು. ನಾನು ಶೂಟಿಂಗ್ ಮಾಡ್ಬೇಕಾದ್ರೆ ನಮ್ಮ ಸೆಟ್ಟಲ್ಲಿ ಭಾಳ ಒಳ್ಳೆ ಊಟ ಹಾಕಿಸ್ತೀನಿ. ಬೇರೆ ಯಾವ ಶೂಟಿಂಗಲ್ಲೂ ಅಂಥ ಊಟ ಇರಲ್ಲ, ಫಸ್ಟ್ ಕ್ಲಾಸ್ ಊಟ ಇರುತ್ತೆ. ನಾನು ನಮಗೇನು ನನಗೇನು ಅಂದರೆ ನಮ್ಮ ಸೆಟ್ಟಲ್ಲಿ ಬರೋರು, ಕೆಲಸ ಮಾಡೋರು ಎಲ್ಲರೂ ಹೊಟ್ಟೆ ತುಂಬ ತಿನ್ನಬೇಕು, ಚೆನ್ನಾಗಿ ತಿನ್ನಬೇಕು, ಖುಷಿಯಾಗಿ ನಂತರ ದಪ್ಪ ಆಗಬೇಕು ಅನ್ನೋದು ನನ್ನ ಆಸೆ. ಸೊ ಹಪ್ಪಳ ಸಂಡಿಗೆಯಿಂದ ಹಿಡಿದು ತುಪ್ಪದಿಂದ ಹಿಡಿದು ಎಲ್ಲ ಇರುತ್ತೆ. ಇಷ್ಟೆಲ್ಲ ಒಳ್ಳೆ ಊಟ ಕೊಟ್ಟರು. ನಮ್ಮ ಕಾ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಸೀರಿಯಲ್ ಆ್ಯಕ್ಟ್ ಮಾಡ್ತಿದ್ವು ಒಂದು ಆರ್ಟಿಸ್ಟು ಕಾರಿಂದ ಇಳಿಬೇಕಾದ್ರೆ ಒಂದು ಡಬ್ಬ ಎತ್ಕೊಂಬಂದ್ರು ಹಿಂಗೆ. ನಾನು ಏನಮ್ಮ ಇದು ಡಬ್ಬ ಅಂದೆ. ಸರ್ ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ ನಾನು, ಅದಕ್ಕೆ ಡಯಟ್ ಮಾಡೋಕ್ಕೆ ತರಕಾರಿ ತಂದಿದ್ದೀನಿ ಸರ್. ಹೌದಾ, ಏನೇನು ತರಕಾರಿ ತಂದಿಯಮ್ಮ? ಕ್ಯಾರೆಟು, ಆಮೇಲೆ ಸೌತೆಕಾಯಿ, ಟೊಮ್ಯಾಟೊ, ಆಮೇಲೆ ಸ ಇದು <clears throat> ನವಿಲು ಕೋಸು ಎಲ್ಲ ಉದ್ದುದ್ದಕ್ಕೆ ಹೆಚ್ಕೊಂಡು ಸಲಾಡ್ ಥರ ಮಾಡ್ಕೊಂಡ್ಬಂದಿದ್ದೀನಿ ಅಂತ. ಅದೇ ಟೈಮಿಗೆ ಕರೆಕ್ಟಾಗಿ ಅಲ್ಲೊಂದು ಹಸು ಮದುವೆ ಮನೆಯಿಂದ ಬಿಸಾಕಿದ ಎಲೆಗಳನ್ನು ತಿಂತಾ ಇತ್ತು. ನಾನು ಅದೇನದು ಅಂದೆ. ಹಸು ಅಂದ್ಲು. ಏನು ತಿಂತಾ ಇದೆ? ಅದೇ ತರಕಾರಿ ಎಲೆ ಸಿಪ್ಪೆ ಗಿಪ್ಪೆ ಎಲ್ಲ ತಿಂತಿದೆ. ಸಣ್ಣ ಆಗಿದೆಯಾ ಅದು? ತೂ ಹೋಗಿ ಸರ್, ನಾನು ಇನ್ಮೇಲೆ ಡಯಟು ಮಾಡಲ್ಲ, ಏನೂ ಮಾಡಲ್ಲ ಅಂತ. ಇದೆಲ್ಲ ರಿಯಲ್ ಲೈಫಲ್ಲಿ ನಡೆಯುವಂಥದ್ದು. ನನ್ನ ಹೆಂಡತಿಗೆ ಭಾಳ ಒಳ್ಳೆ ಸೆನ್ಸ್ ಆಫ್ ಹ್ಯೂಮರು, ಪಟಕ್ಕಂತ ವಾಪಸ್ ಕೊಡ್ತಾಳೆ ಇದೇ ಥರನೇ. ನಾನು ಅವಳಿಬ್ರು ಗಾಂಧಿ ಬಜಾರಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. Gandhi Bazaar main road, rho footpath ಮೇಲೆಲ್ಲ ಅಂಗಡಿಗಳು ಇಟ್ಕೊಂಡ್ಬಿಟ್ಟಿದ್ದಾರೆ. ಫುಟ್ಪಾತ್ ಮೇಲೆ ನಡೆಯೋಕ್ಕಾಗಲ್ಲ, ಅದ್ರ ಪಕ್ಕ ಸ್ಕೂಟ್ರುಗಳು ನಿಲ್ಲಿಸ್ಬಿಟ್ಟಿದ್ದಾರೆ. ಸ್ಕೂಟ್ರ್ ಆದ್ಮೇಲೆ ರೋಡು. ನಾವಿಬ್ಬರು ವಿಧಿ ಇಲ್ಲಿರೋ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ನಾನು ಈ ಕಡೆ, ಈ ಕಡೆ ನನ್ನ ಹೆಂಡತಿ, ಈ ಕಡೆ ಸ್ಕೂಟ್ರುಗಳು ಸಾಲು ಹೋಗ್ತಾ ಇದ್ದೀವಿ ನಡ್ಕೊಂಡು. ಹಿಂದ್ಗಡೆಯಿಂದ ಒಬ್ಬ ಸ್ಕೂಟ್ರಲ್ಲಿ ಬಂದ. ಅವ್ನು ಓವರ್ಟೇಕ್ ಮಾಡಬೇಕು, ಆ ಕಡೆಯಿಂದ ಗಾಡಿಗಳು ಬರ್ತಾ ಇದೆ, ಆಗ್ತಾ ಇಲ್ಲ ಅವ್ನಿಗೆ. ನಾವು ನಡ್ಕೊಂಡು ಹೋಗ್ತಾ ಇದೀವಿ, ನಾವು you are disturbing the traffic. ಅವನು ಪ್ಯಾ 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 ಅಂತ ಹಾರ್ನ್ ಮಾಡ್ತಾನೆ ಇದ್ದ. ಈ ಸೈಡ್ಗೆ ಹೋಗೋಕೆ ಎಲ್ಲೂ ಜಾಗ ಇರಲಿಲ್ಲ. ಕೊನೆಗೆ ಒಂದು ಅಂಗಡಿ ಎದುರಿಗೆ ಒಂದಿಷ್ಟು ಜಾಗ ಇತ್ತು, ನಾವಿಬ್ಬರು ಸೈಡಿಗೆ ಬಂದ್ವಿ. ಅವ್ನು ಹಿಂಗೆ ಹೋದ. ಹೋಗ್ಬೇಕಾದ್ರೆ ಸುಮ್ಮನೆ ಹೋಗ್ಬೇಕಾಯ್ತು ಅವನು. ಅವನು ನೋಡ್ಕೊಂಡೋಗಿ ಮೇಡಮ್ ಅಂದ ಇವಳಿಗೆ. ಇವು ಸೀರಿಯಸ್ ಆಗಿ ತೋರ್ಸ್ಬಿಟ್ಟಾಗಿ ಸರ್ ಅಂದು.
ಇದೆಲ್ಲ ರಿಯಲ್ ಲೈಫ್ ಹ್ಯೂಮರ್ಗಳು. ನನ್ನ ಹೆಂಡತಿಗೆ ಭಾಳ ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಇದೆ. ರಿಯಲ್ ಲೈಫಲ್ಲಿ ಅವಳ ಜೊತೆ ಇದ್ದರೆ ಬೇಜಾನ್ ನಗು ಬರ್ತಾ ಇರುತ್ತೆ. ನಮ್ಮ ಪ್ರೊಡ್ಯೂಸರ್ ಕೆ ಮಂಜು ಅಂತ ಅವರು ಒಂದು ದಿವಸ ನಮ್ಮ ಮನೆಗೆ ಬಂದರು. ನಾನು ಒಳಗಡೆ ಇದ್ದೆ, ಬೆಲ್ಲಾಯಿತು. ನನ್ನ ಹೆಂಡ್ತಿ ನಾನು ನೋಡ್ತೀನಿ ಅಂದ್ಬಿಟ್ಟು ಬಾಗಿಲು ತೆಗೆದ್ಲು. ಸ್ವಲ್ಪ ಹೊತ್ತಾದ್ಮೇಲೆ ಬಾಗಿಲು ಹಾಕ್ಕೊಂಡ್ ಬಂದ್ಲು. ಯಾರು ಬಂದಿದ್ದು ಅಂದೆ. ಪ್ರೊಡ್ಯೂಸರ್ ಕೆ ಮಂಜು ಬಂದಿದ್ರು ಅಂದ್ರು. ಏನಂದ್ರು? ನಿಮ್ಮ ಹತ್ರ ಮಾತಾಡಬೇಕು ಅಂದೆ. ಮತ್ತೆ ಅಂದೆ, ಇಲ್ಲ ಅವ್ರಿಲ್ಲ ಅಂತೇಳಿ ಕಳಿಸ್ಬಿಟ್ಟೆ. ಯಾಕೆ ನಾ ಮನೇಲೇ ಇದ್ನಲ್ಲೇ? ಅಲ್ಲ, ನಾನು ಇದ್ದಾರೆ ಅಂತ ಹೇಳಿದ್ರೆ ಏನು ಮಾಡ್ತಿದ್ದೀರಾ ಅಂತ ಕೇಳ್ತಾರೆ, ಪಾತ್ರೆ ತೊಳಿತಿದ್ದಾರೆ ಅಂತ ಹೆಂಗಳಕ್ಕಾಗತ್ತೆ, ಅದಕ್ಕೆ ಇಲ್ಲ ಅಂತ ಹೇಳಿ ಕಳ್ಸ್ಬಿಟ್ಟೆ ಅಂತ. ಲೈಫಲ್ಲಿ ಈ ಥರದ್ದು ಹಾಸ್ಯ ಘಟನೆಗಳು ನಡೀತಾನೆ ಇರುತ್ತೆ, ಎಲ್ಲರ ಲೈಫಲ್ಲೂ ನಡೆಯುತ್ತೆ. ನಾವು ಅದನ್ನು ನೋಡಿ ಖುಷಿಪಟ್ಟು ನಕ್ಕಿಬಿಟ್ರೆ ನಮ್ಮ ಮಿಕ್ಕಿದ ಸ್ಟ್ರೆಸ್ಸೆಲ್ಲ ಮರ್ತೋಗ್ಬಿಡುತ್ತೆ. ಆ ಒಂದು ಮನೋಭಾವವನ್ನು ಬೆಳೆಸ್ಕೊಳ್ಳಿ, ಜೀವನನ ಎಂಜಾಯ್ ಮಾಡೋದು ಕಲೀರಿ, ಇರೋ ಅಷ್ಟು ದಿವಸ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you so much.